ಇನ್ನು ವಿಧಾನಸಭೆಯ ಕಲಾಪದ ಸಂದರ್ಭದಲ್ಲಿ ಆರ್ ಎಸ್ ಎಸ್ನ ಗೀತೆಯನ್ನು ಹಾಡಿ DK Shivakumar ಅವರು ಆ ಮೂಲಕ ನನಗೂ ಕೂಡ ಆರ್ ಎಸ್ ಎಸ್ನ ವಿಚಾರಗಳೆಲ್ಲ ಗೊತ್ತಿದೆ ಅಂತೇಳಿ ತೋರಿಸ್ಕೊಂಡಿದ್ರು. ಆದರೆ ಶಿವಕುಮಾರ್ ಅವರ ಆ ಮಾತುಗಳೇ ಅವರಿಗೆ ಮುಳುವಾದಂತೆ ಕಾಣ್ತಾ ಇದೆ. ಯಾಕಂದರೆ ಕಾಂಗ್ರೆಸ್ನಲ್ಲಿ ಅದಕ್ಕೆ ಬಹಳ ವಿರೋಧವೂ ಕೂಡ ವ್ಯಕ್ತವಾಗಿತ್ತು, ಹೈಕಮಾಂಡ್ವರೆಗೂ ಕೂಡ ದೂರು ಹೋಗಿತ್ತು. ಇದರ ನಡುವೆ ಈಗ ಶಿವಕುಮಾರ್ ಅವರು ಕ್ಷಮೆ ಕೇಳಿದ್ದಾರೆ. ಹಾಗಾದರೆ ಕ್ಷಮೆ ಕೇಳುವಂಥದ್ದು ಏನಾಯಿತು, ಯಾವ ಒತ್ತಡ ಇತ್ತು ತೋರಿಸ್ತೀನಿ.
ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಧ್ಯಕ್ಷರೇ. ತ್ವಯಾ ಹಿಂದೂ ಭೂಮಿ ಸುಗಂ ವರ್ಧಿತೋಹಂ.
ಕಾಂಗ್ರೆಸ್ ಪಕ್ಷಕ್ಕೆ ಆರ್ಎಸ್ಎಸ್ ಮತ್ತು ಬಿಜೆಪಿ ಅಂದ್ರೆ ಎಣ್ಣೆ ಸೀಗೆಕಾಯಿ ಇದ್ದಂಗೆ, ಇದು ದೇಶಕ್ಕೆ ಗೊತ್ತಿರೋ ವಿಷಯ. ಅಂಥದ್ರಲ್ಲಿ ಉಪಮುಖ್ಯಮಂತ್ರಿ DK Shivakumar ವಿಧಾನಸಭೆ ಅಧಿವೇಶನದಲ್ಲೇ ಬಿಜೆಪಿಯವರ ಕಾಲೆಳೆಯೋಕೆ ಸಂಘ ಪರಿವಾರದ ನಮಸ್ತೆ ವತ್ಸಲೆ ಅನ್ನೋ ಪ್ರಾರ್ಥನೆ ಗೀತೆ ಹಾಡಿದ್ರು. ಬಿಜೆಪಿ ನಾಯಕರಂತೂ DK Shivakumar ಅವರಿಗೆ ಜ್ಞಾನೋದಯ ಆಗಿದೆ, ಬದಲಾಗ್ತಿದ್ದಾರೆ, ಇದು ಆರ್ಎಸ್ಎಸ್ನ ಶಕ್ತಿ ಅಂತೆಲ್ಲ ಅಬ್ಬರಿಸಿದ್ರು. ಆದ್ರೆ DK Shivakumar ಮಾತ್ರ ತಮ್ಮದೇ ಪಕ್ಷದ ನಾಯಕರ ಸಿಟ್ಟಿಗೆ ಸಿಲುಕಿಕೊಂಡ್ರು. DK Shivakumar ಕ್ಷಮೆ ಕೇಳಬೇಕು ಅಂತಾನು ರಾಷ್ಟ್ರೀಯ ಕಾಂಗ್ರೆಸ್ ಕಾರ್ಯಕಾರಿಣಿ ಸದಸ್ಯ BK Hariprasad ಬಹಿರಂಗವಾಗಿ ಸಿಟ್ಟು ಹೊರಹಾಕಿದ್ರು. ಈಗ DK Shivakumar ಕ್ಷಮೆ ಕೇಳಿದ್ದಾರೆ.
DK Shivakumar ಅವರು ಡೆಪ್ಟಿ ಮುಖ್ಯಮಂತ್ರಿಗಳಾಗಿ ಸಂಘ ಪ್ರಾರ್ಥನೆ ಮಾಡೋದ್ರಲ್ಲಿ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಆ ರೀತಿ ಹೇಳೋಂಗಿಲ್ಲ. ಅವ್ರು ಕಾಂಗ್ರೆಸ್ ಅಧ್ಯಕ್ಷರಾಗಿ ಹೇಳಿದ್ರೆ ಅವರು ಕ್ಷಮೆ ಕೇಳಬೇಕಾಗುತ್ತೆ.
No, they are all my friends, the senior leaders. ಅವರೆಲ್ಲ ಸೀನಿಯರ್ ಲೀಡರ್ಸ್, ಅವರೆಲ್ಲ ಗೈಡ್ ಮಾಡ್ತಾರೆ. ಪಾಪ ಅವರೆಲ್ಲ ತಪ್ಪು, they are my brothers. ಅವರೆಲ್ಲ ಗೈಡ್ ಮಾಡ್ತಾರೆ. ಯಾರು ಅವರೆಲ್ಲ ಗೈಡ್ ಮಾಡ್ತಾ ಇದಾರೆ, they are just ಅವ್ರೇನು ಇಲ್ಲಿ
B K Hariprasad ಮಾತು ಕೇಳಿದ್ರೆ ಅನ್ಸುತ್ತೆ ಸರ್, ಕ್ಷಮೆ ಕೇಳಬೇಕು, ಕೆಪಿಸಿಸಿ ಅಧ್ಯಕ್ಷರಾಗಿ ಮಾತಾಡಿದ್ರು.
ಆಯ್ತು, ಅವ್ರಿಗೂ ಕೇಳೋಣ ಬಿಡಿ, ನಿನ್ಗೂ ಕೇಳೋಣ, ಅವ್ರಿಗೂ ಕೇಳೋಣ.
ಯಾವ ಕಾರಣಕ್ಕೆ ಹೇಳಿದ್ರೆ ಅದು ಬೇರೆ ಪ್ರಶ್ನೆ. ಪ್ರತಿಯೊಬ್ಬ ಕಾಂಗ್ರೆಸ್ ಕಾಂಗ್ರೆಸ್ಸಲ್ಲಿ ಪದಾಧಿಕಾರಿಗಳು, ನಾವು ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಂ ಪಿಗಳು, ಇವ್ರದ್ದೇ ಎಲ್ಲ ಕಾಂಗ್ರೆಸ್ಸು. ಆದ್ದರಿಂದ ಅವ್ರಿಗೆ ಅನಿಸಿದ್ರೆ ಆಗಿರೋ ತಪ್ಪು ಅಂತೇಳಿ ಭಾಳ ಸಂತೋಷ. As a Congress man has accepted it, ಅದು ಭಾಳ ಒಳ್ಳೆಯ ವಿಚಾರ.
DK Shivakumar ವಿರುದ್ಧ ಹೈಕಮಾಂಡ್ ಮಟ್ಟಕ್ಕೂ ಹಿರಿಯ ನಾಯಕರು ಸುದ್ದಿ ಮುಟ್ಟಿಸಿದ್ರು. ಬಹಿರಂಗ ಕ್ಷಮೆ ಕೇಳುವಂತೆ ಸೂಚಿಸಿದ್ರು. ಒತ್ತಡಕ್ಕೆ ಮಣಿದ್ರ ಭವಿಷ್ಯದ ವಿವಾದಕ್ಕೆ ಬ್ರೇಕ್ ಹಾಕಿದ್ರೋ ಗೊತ್ತಿಲ್ಲ. ಆದ್ರೆ ಕ್ಷಮೆ ಕೇಳಿದ DK Shivakumar ಸ್ವಪಕ್ಷದ ವಿರೋಧಿಗಳಿಗೂ ತಿರುಗೇಟು ಕೊಟ್ರು.
ನನ್ನ ಕಮಿಟ್ಮೆಂಟ್ ಇದೆಯಲ್ಲ, ಯಾರು ನನ್ನ ಕಮಿಟ್ಮೆಂಟು, ನನ್ನ ಇತಿಹಾಸ, ನನ್ನ ಇಂಟಿಗ್ರಿಟಿ, ನನ್ನ ಲಾಯಲ್ಟಿ ಕ್ವಶನ್ ಮಾಡಿ ಅನುಮಾನ ಪಡ್ತಾ ಇದ್ದಾರೆ ಅಂತಂದ್ರೆ ಅವರಂತ ಮೂರ್ಖರು ಏನಿಲ್ಲ. ಎಂ ಎಲ್ ಎಗಳನ್ನ ಹಿಂದೆ ಕೂಡ ನಾನು ನಮ್ಮ ವಿಲಾಸರಾವ್ ದೇಶ್ಮುಖ್ ಎಂ ಎಲ್ ಎಗಳಿಗೆ ಅವರ ಸರ್ಕಾರ ಪತನ ಆಗುವ ಅಂಶದಲ್ಲಿದ್ದಾಗ ನಮ್ಮ ರಾಷ್ಟ್ರ ನಾಯಕರು ಹೇಳುವಂಥ ಸಂದರ್ಭದಲ್ಲಿ ನೂರು ಜನಕ್ಕೂ ಹೆಚ್ಚು ಎಮ್ ಎಲ್ ಎಗಳನ್ನ ಇಲ್ಲಿ ಕರ್ಕೊಂಡು ಕೂಡಾಕ್ದಾಗ ಆಗು ಕೂಡ ಇದೇ ತರ ಕುತಂತ್ರ. ನಾನು ಯಾವುದೋ ಡೀರ್ ಮಮ್ ಇದನ್ನ ಆ, ಮಾಂಸ ಹಂಚ್ಬಿಟ್ಟೆ ಅಂತೇಳಿ ಒಂದು ದೊಡ್ಡ ನ್ಯೂಸ್ ಮಾಡ್ಬಿಟ್ಟು ತಿಹಾರ್ ಜೈಲ್ ಕಳ್ಸಿದ್ರಲ್ಲ, ಆ ಇ ಡಿ ಕೇಸು ಏನಾಯ್ತು ಅಂತ ಯಾರು ಮಾತಾಡಿದ್ದಾರ? ಯಾರು ಕೂಡ ರಾಜಕಾರಣ ಮಾಡಿ ಕೆಸಾಟ ಮಾಡಿ ನೀವು ಏನಾರು ಇದರಲ್ಲಿ ರಾಜಕಾರಣ ಮಾಡ್ಬೋದು. I know, ಯಾ ಎಷ್ಟೆಷ್ಟು ಕಟ್ಟು ಪೇಸ್ಟು ಮಾಡಿ ಎಲ್ಲೆಲ್ಲಿ ಏನೇನು ಮೆಸೇಜ್ ಕಳಿಸ್ಬೇಕು ಅಂತೇಳಿ ಕಳಿಸ್ತಾ ಇದ್ದೀರಾ. You do it is your duty best.
DK Shivakumar ಸ್ವಪಕ್ಷದವರ ಮೇಲೆ ಹೀಗೆ ಸಿಟ್ಟು ಹೊರಹಾಕಿ ಸಂಘ ಪರಿವಾರದ ಹಾಡಿನ ಸಂಘರ್ಷಕ್ಕೆ ತೆರೆ ಎಳೆದ್ರು. ಆದ್ರೆ DK Shivakumar ಕ್ಷಮೆ ಕೇಳಿರೋದು ಅತ್ಯಂತ ದುರಂತದ ಸಂಗತಿ ಅಂತ ಸುನಿಲ್ ಕುಮಾರ್ ಪ್ರಶ್ನೆ ಮಾಡಿದ್ರು.
DK Shivakumar ಅವರು ಸಂಘದ ಪ್ರಾರ್ಥನೆಯನ್ನು ಹೇಳಿದ್ದಕ್ಕೆ ಇನ್ಯಾವುದೋ ಒತ್ತಡ ಬಿತ್ತು ಅನ್ನುವ ಕಾರಣಕ್ಕೆ ಕ್ಷಮೆಯನ್ನು ಕೇಳಿರುವಂಥದ್ದು ಅತ್ಯಂತ ದುರಂತದ ಸಂಗತಿ. ನೀವು ಗಾಂಧಿ ಕುಟುಂಬಕ್ಕೆ ಪ್ರೀತರಾಗಬೇಕು ಅನ್ನುವ ಕಾರಣಕ್ಕೆ ದೇಶಭಕ್ತಿಯನ್ನು ಮರೆತಿರುವಂಥದ್ದು ಅತ್ಯಂತ ದುರಂತದ ಸಂಗತಿ.
ಇನ್ನು ಜೆಡಿಎಸ್ ಪಕ್ಷ ತನ್ನ ಎಕ್ಸ್ ಖಾತೆಯಲ್ಲಿ DK Shivakumar ಕ್ಷಮೆ ಯಾಚಿಸಿದ್ದನ್ನ ಲೇವಡಿ ಮಾಡಿದೆ. ಸದನದಲ್ಲಿ ಹುಲಿ, ಹೈಕಮಾಂಡ್ ಮುಂದೆ ಇಲಿಯಾಗಿರುವ DK Shivakumar ಉಚ್ಚಾಟನೆಗೆ ಹೆದರಿ ಕ್ಷಮೆ ಯಾಚಿಸಿದ್ದಾರೆ ಅಂತ ಪೋಸ್ಟ್ ಹಾಕಿದೆ. Bureau report, news eighteen.